ಉತ್ತರ ಚೀನಾದಲ್ಲಿ ನಡೀತಾ ಇರೋ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ, Russia ದ ಅಧ್ಯಕ್ಷ Vladimir Putin ಸೇರಿದ ಹಾಗೆ 10 ರಾಷ್ಟ್ರಗಳ ನಾಯಕರು ಭಾಗಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಇತರ ನಾಯಕರಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋ ಪ್ರಸಂಗ ಕಂಡುಬಂದಿದೆ. ಭಾರತದ ಜೊತೆಗಿನ ಸಂಘರ್ಷದ ನಂತರವಂತೂ ಬಹುತೇಕ ರಾಷ್ಟ್ರಗಳಿಂದ ಈಗಾಗಲೇ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋ ಪಾಕಿಸ್ತಾನಕ್ಕೆ ಮಿತ್ರ ರಾಷ್ಟ್ರ ಚೀನಾದಲ್ಲೂ ಮುಖಭಂಗ ಆದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸ್ವತಃ ಚೀನಾದ ಅಧ್ಯಕ್ಷ Xi Jin Ping ಮತ್ತು Russia ಅಧ್ಯಕ್ಷ Vladimir Putin ಅವರಿಗೆ ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಮುಂದಾದ ಪಾಕ್ ಪ್ರಧಾನಿಯನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಈ ಘಟನೆಯಿಂದ ಶರೀಫ್ ಮತ್ತೆ ಟ್ರೋಲ್ ಆಗ್ತಾ ಇದ್ದಾರೆ. ಈ ವೈರಲ್ ವಿಡಿಯೋದಲ್ಲಿ ಶರೀಫ್ ವಿಶ್ವನಾಯಕರ ಫೋಟೋ ಸೆಷನ್ ಆದ್ಮೇಲೆ ಪುಟಿನ್ ಅವರ ಕೈ ಕುಲ್ಕೋದಕ್ಕೆ ಹಿಂದಿನಿಂದ ಹೋಗ್ತಾ ಇರೋದು ಕಾಣಿಸುತ್ತೆ. ಶೆಹಬಾಜ್ ಅವರು ಕೈ ಕುಲ್ಕೋದಕ್ಕೆ ತಮ್ಮ ಬಳಿ ಬರ್ತಾ ಇರೋದನ್ನ ಸ್ವತಃ Xi Jin Ping ಕೂಡ ಕರೀತಿದ್ದಾರೆ. ಆದ್ರೆ ಅವರು ಬೇಕಂತಾನೆ ಶರೀಫ್ ಅವರ ಕಡೆಯಿಂದ ಗಮನವನ್ನ ಬೇರೆ ಕಡೆ ಹರಿಸುವ ಮೂಲಕ ನಿರ್ಲಕ್ಷ್ಯ ಮಾಡಿದ ರೀತಿಯಲ್ಲಿ ವಿಡಿಯೋದಲ್ಲಿ ಕಾಣಿಸುತ್ತೆ. ಇದಾದ್ಮೇಲೆ ಶರೀಫ್ ಕೈ ಕುಲ್ಕೋದಕ್ಕೆ ಚಾಚಿದ್ದ ತಮ್ಮ ಕೈಯನ್ನ ಹಿಂತೆಗೆದುಕೊಂಡು ಸುಮ್ಮನಾಗಿದ್ದಾರೆ. ಶರೀಫ್ ಅವರು ಇತರ ವಿಶ್ವ ನಾಯಕರಿಂದ ನಿರ್ಲಕ್ಷ್ಯಕ್ಕೊಳಗಾಗಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ನೆಟ್ಟಿಗರಂತೂ ಅಯ್ಯೋ ಪಾಪ ಶರೀಫ್ ಅಂತ ಅವರನ್ನ ಮತ್ತೆ ಟ್ರೋಲ್ ಮಾಡ್ತಿದ್ದಾರೆ. ಇನ್ನೊಂದು ವಿಡಿಯೋದಲ್ಲಿ ಫೋಟೋ ಸೆಷನ್ಗೆ ಆಗಮಿಸುವುದಕ್ಕೂ ಮುಂಚೆ ಶರೀಫ್ ಅವರು ವೇದಿಕೆಗೆ ಒಂಟಿಯಾಗಿ ಬಂದಿರೋದು ಕಾಣಿಸಿದೆ. ಅವರ ಹಿಂದಿನಿಂದ ಬರ್ತಾ ಇದ್ದ ಮೋದಿ, ಪುಟಿನ್ ಹಾಗೂ ಕ್ಸಿ ಒಟ್ಟಿಗೆ ಹಸ್ತಲಾಘವ ಮಾಡಿಕೊಂಡು ಒಬ್ರಿಗೊಬ್ರು ಹಾಸ್ಯಮಯ ಮಾತುಕತೆಯಲ್ಲಿ ತೊಡಗಿರೋದು ಕಾಣಿಸ್ಕೊಂಡಿದೆ. ಆದರೆ ಅಲ್ಲಿಯೂ ಶರೀಫ್ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋದು ಕಾಣಿಸುತ್ತೆ. ಈ ಮೊದಲು 2022ರಲ್ಲಿ ಉಜ್ಬೇಕಿಸ್ತಾನದಲ್ಲಿ ನಡೆದ SCO ಶೃಂಗಸಭೆಯಲ್ಲಿ ಪುಟಿನ್ ಅವರೊಂದಿಗಿನ ದ್ವಿಪಕ್ಷೀಯ ಸಭೆ ಟೈಮ್ನಲ್ಲಿ ಶರೀಫ್ ವಿಚಿತ್ರ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿರೋ ವಿಡಿಯೋ ಕೂಡ ಒಂದ್ ರೀತಿ ಟ್ರೋಲ್ ಆಗಿತ್ತು. ಈಗ ಮತ್ತೆ ಪುಟಿನ್ ಅವರು ಇವರನ್ನ ನಿರ್ಲಕ್ಷ್ಯ ಮಾಡಿರೋದು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಇನ್ನು ಪ್ರಧಾನಿ ಮೋದಿ ಅವರು ಶೃಂಗಸಭೆಯ ಸಂದರ್ಭದಲ್ಲಿ Xi Jin Ping ಹಾಗೆ ಪುಟಿನ್ ಅವರ ಜೊತೆ ಬಹಳಷ್ಟು ಖುಷಿಯಾಗಿ ಹಾಸ್ಯಮಯ ಸಂಭಾಷಣೆ ನಡೆಸ್ತಾ ಇರೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದನ್ನ ಮೋದಿಯವರು ಕೂಡ ಹಂಚಿಕೊಂಡಿದ್ದಾರೆ. ಟಿಯಾನ್ಜಿನ್ನಲ್ಲಿ ಸಂವಹನ ಮುಂದುವರಿಯುತ್ತೆ. SCO ಶೃಂಗಸಭೆಯ ಟೈಮ್ನಲ್ಲಿ ಪುಟಿನ್ ಹಾಗೆ Xi Jin Ping ಅವರೊಂದಿಗೆ ದೃಷ್ಟಿಕೋನಗಳನ್ನ ವಿನಿಮಯ ಮಾಡಿಕೊಳ್ಳಲಾಗುತ್ತೆ ಅಂತ ಬರೆದುಕೊಂಡಿದ್ದಾರೆ. ಇದು ಮೂವರು ನಾಯಕರ ನಡುವಿನ ಸ್ನೇಹಪರ ಸಂಬಂಧವನ್ನ ಎತ್ತಿ ತೋರಿಸ್ತಾ ಇದೆ. ಒಂದ್ ಕಡೆ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಟ್ರೋಲ್ಗೆ ಒಳಗಾಗ್ತಾ ಇದ್ರೆ, ಪ್ರಧಾನಿ ಮೋದಿ ಅವರು ಪುಟಿನ್ ಜೊತೆ ಹಾಗೆ ಜಿನ್ಪಿಂಗ್ ಅವರ ಜೊತೆ ತುಂಬಾ ಕ್ಲೋಸ್ ಆಗಿರೋದು ಕೂಡ ಒಂದಷ್ಟು ಮೆಚ್ಚುಗೆಗೆ ಕಾರಣವಾಗ್ತಾ ಇದೆ. ಅದರಲ್ಲೂ SCO ನಾಯಕರ ಫ್ಯಾಮಿಲಿ ಫೋಟೋ ಚಿತ್ರೀಕರಣದ ಟೈಮ್ನಲ್ಲಂತೂ Vladimir Putin ಅವರನ್ನ ಭೇಟಿಯಾಗೋದಕ್ಕೆ ಪಾಕ್ ಪ್ರಧಾನಿ ತಡ್ಕಾಡ್ತಾ ಇರೋದು ಒಂದ್ ಕಡೆ ಟ್ರೋಲ್ ಆಗ್ತಾ ಇದೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಮೋದಿ ಹಾಗೂ Vladimir Putin ಪರಸ್ಪರ ಸಂಭಾಷಣೆ ನಡೆಸ್ತಾ ಮುಂದೆ ಸಾಗ್ತಾ ಇರುವಾಗ ಒಂದ್ ಕಡೆ ನಿಂತಿರೋ ಶೆಹಬಾಜ್ ಶರೀಫ್ ಬೆಪ್ಪಾಗಿ ನಿಂತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತ ಕೂಡ ಕೆಲವರು ಇದನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ವಿಶ್ವನಾಯಕರ ಜೊತೆ ಮೋದಿ ಒಂದ್ ಕಡೆ ಕ್ಲೋಸ್ ಆಗ್ತಾ ಇದ್ದಾರೆ, ಹಾಗೆ ಪಾಕ್ ಪ್ರಧಾನಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದ್ದಾರೆ ಅಂತೆಲ್ಲ ಕೆಲವರು ಈ ವಿಡಿಯೋಗಳನ್ನ ಟ್ರೋಲ್ ಮಾಡ್ತಾ ಇದ್ದಾರೆ.